ಕೊರಟಗೆರೆ ತಾಲೂಕಿನ ತೋವಿನಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಸಭೆ 2025-26ನೇ ಸಾಲಿನ ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯ 14 ಮತ್ತು 15ನೇ ಹಣಕಾಸು ಯೋಜನೆಯ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆ 15ನೇ ಹಣಕಾಸು ಯೋಜನೆಯ ಲೆಕ್ಕವನ್ನ ಮಂಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗಿರಿಜಮ್ಮ, ಸಮಾಜ ಕಲ್ಯಾಣ ಇಲಾಖೆಯ ಯಮುನಾ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಲಕ್ಷ್ಮೀನಾರಾಯಣ್, ಅರಣ್ಯ ಇಲಾಖೆ ಕರಿಯಣ್ಣ ಹಾಗೂ ಇನ್ನು ಮುಂತಾದ ಇಲಾಖೆಯವರು, ಚಿಕ್ಕ ವರ್ಗದವರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸಾರ್ವಜನಿಕರು ಸ್ಥಳದಲ್ಲಿ ಉಪಸ್ಥಿತರಿದ್ದರು.
ಏನೇನು ಕಾಮಗಾರಿಗಳು ನಡೆದಿದೆ ಅನ್ನೋದಕ್ಕೆ ಇದು ಗ್ರಾಮ ಸಭೆನ ಆಯೋಜಿಸಿದ್ರು. ಅದರಂತೆ ಅವರು ಏನು ಲೆಕ್ಕ ಪರಿಶೋಧನೆ ಮಾಡಿದ್ದಾರೆ ಅದನ್ನೆಲ್ಲ ಮಂಡಿಸಿದ್ರು. ತಾವು ಅದರಲ್ಲಿ ಏನಾದರೂ ನಿಮ್ಗೆ ಕೆಲಸ ಆಯಿತು ಇಲ್ಲ ಅನ್ನೋದಿದ್ರೆ ನೀವು ಬೇಕಾದ್ರೆ ಮೌಖಿಕವಾಗಿ PDO ಅವ್ರಿಗೆ ಲೆಟರ್ ಕೊಡಿ. ಇದನ್ನು ಹೊರತುಪಡಿಸಿ ನಿಮಗೆ ಯಾವುದು ಯಾರಿಗಾದ್ರೂ ಏನಾದರೂ ಕೆಲಸ ಆಗಬೇಕಿದ್ರೆ ಮನೆ ಹತ್ರನೇ ಆಗಲಿ, ಮನೆಗಳೇ ಆಗಲಿ, ಕಾಲೋನಿಗಳಲ್ಲೇ ಆಗಲಿ, ಅದನ್ನು ಪ್ರತ್ಯೇಕವಾಗಿ ಮನವಿ ಕೊಟ್ಟು, SC ST colony ಆದರೆ ನಮಗೆ ಮನವಿ ಕೊಡಿ, ನಾವೇ ಕೆಲಸ ಮಾಡ್ಸೋಕ್ಕೆ ಯಾರಿಗಾದ್ರೂ ಪ್ರಪೋಸಲ್ ಕಳಿಸಿ ಹೆಡ್ ಆಫೀಸ್ಗೆ, ಅಲ್ಲಿಂದ ಕಾಮಗಾರಿ ಸ್ಯಾಂಕ್ಷನ್ ಆಗಿ ಬಂದಮೇಲೆ SC ST colony ನಮ್ಮ ಇಲಾಖೆ ಇರೋದೇ ಅವರ ಉದ್ಧಾರಕ್ಕೆ, ಅವ್ರ ಕಾಲೋನಿಗಳನ್ನ ಏನೇ ಕೆಲಸ ಇದ್ರು ನಾನು ಮೇಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಅಲ್ಲಿ ಕಾಮಗಾರಿ ಮಾಡಿಸ್ತೀನಿ. ಈ ಯೋಜನೆಯಲ್ಲಿ ನಿಮ್ದು ಏನೇ ಇದ್ರು, ಯಾರು ಕೆಲಸ ಆಗಿಲ್ಲ ಅಂದ್ರೂ PDO ಅವ್ರು ಕಾಂಟ್ಯಾಕ್ಟ್ ಮಾಡಿ. ದಯವಿಟ್ಟು ನೀವು ಎಲ್ಲ ಗ್ರಾಮ ಪಂಚಾಯಿತಿಯು ಕ್ಲೀನಾಗಿ ಸ್ವಚ್ಛತೆ ಕಾಪಾಡಿ, ಸ್ವಚ್ಛತೆ ಕಾಪಾಡಿ. ಏನೇ ಕೆಲಸ ಇದ್ರು ಪಂಚಾಯಿತಿ ವತಿಯಿಂದ ಮಾಡಿಸ್ಕೊಳ್ಳಿ. ಇಷ್ಟು ಹೇಳ್ತಾ ನಾನು ಮಾತು.
ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 346 ಕಾಮಗಾರಿಗಳು ಅನುಷ್ಠಾನ ಆಗಿದ್ದು, ಈ 346 ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ಕೂಲಿ ಮೊತ್ತವಾಗಿ 1,13,54,360 ರೂಪಾಯಿಗಳು ಕೂಲಿ ಮೊತ್ತವಾಗಿ, ಸಾಮಗ್ರಿ ಮೊತ್ತವಾಗಿ 4 ಲಕ್ಷ ಸಾರಿ 49,08,758 ರೂಪಾಯಿಗಳು ಸಾಮಗ್ರಿ ಮೊತ್ತವಾಗಿ, ಒಟ್ಟು ತಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 1,62,63,118 ರೂಪಾಯಿಗಳು ವೆಚ್ಚ ಆಗಿದೆ ಗ್ರಾಮಸ್ಥೆ. ಈ ವೆಚ್ಚಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಕಾಮಗಾರಿಗಳಿಗೆ ಸಂಬಂಧಪಟ್ಟಂತ ಮಾಹಿತಿಯ ವರದಿಯನ್ನ ನಮ್ಮ ಸಹೋದ್ಯೋಗಿಗಳು ಮಂಡಿಸ್ತಾರೆ, ಎಲ್ಲ ಕೇಳಿಸ್ಕೊಳ್ಳಿ. ತಮ್ಮಲ್ಲಿ ಏನಾದ್ರು ದೂರುಗಳು, ಸಮಸ್ಯೆಗಳು, ಅನುಮಾನಗಳಿದ್ರೆ ಮುಕ್ತವಾಗಿ ವೇದಿಕೆ ಮುಖಾಂತರವಾಗಿ ಒಂದು ಆರೋಗ್ಯಕರವಾದಂತಹ ಚರ್ಚೆಯನ್ನ ಮಾಡಿ. ತಾವು ಏನೆಲ್ಲ ಚರ್ಚಿಸ್ತೀರಾ ಆ ಎಲ್ಲ ಅಂಶಗಳಿಗೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟ ಅಧಿಕಾರಿಗಳು ತಮಗೆ ನೇರವಾಗಿ ಉತ್ತರವನ್ನ ಕೊಡ್ತಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಕೊಡ್ತಕ್ಕಂಥ ಉತ್ತರ ತಮಗೆ ಸೂಕ್ತವಾಗಿಲ್ಲ ಅಥವಾ ಸಮಾಧಾನಕರವಾಗಿಲ್ಲ ಅಂದ ಪಕ್ಷದಲ್ಲಿ ಅಂತಹ ಅಂಶಗಳನ್ನ ಇಂದಿನ ನಡವಳಿಯಲ್ಲಿ ದಾಖಲಿಸೋದ್ರ ಮುಖಾಂತರವಾಗಿ, ಉನ್ನತ ಮಟ್ಟದ ಗಮನಕ್ಕೆ ತರೋದ್ರ ಮುಖಾಂತರವಾಗಿ ಅಂತಹ ಅಂಶಗಳಿಗೆ ಪರಿಹಾರವನ್ನು ಕಂಡುಕೊಳ್ಳೋ ನಿಟ್ಟಿನಲ್ಲಿ ನಮ್ಮ ನಿಮ್ಮ ಪ್ರಯತ್ನ ಆಗಲಿ ಅಂತೇಳಿ ನಾನು ಈ ಸಭೆಯಲ್ಲಿ ತಮ್ಮಲ್ಲಿ
ಮಾರಮ್ಮನ ದೇವಸ್ಥಾನದ ಹತ್ತಿರ ಸಸಿ ನೆಡುವ ಕಾಮಗಾರಿ ಒಟ್ಟು 62,820 ರೂಪಾಯಿ. ಬಿಸಾನಹಳ್ಳಿ ಗ್ರಾಮದ ಮುಖ್ಯ ರಸ್ತೆಯಿಂದ ಕೃಷ್ಣ ಕುಟೀರದವರೆಗೆ ಸಿಸಿ ರಸ್ತೆ ಚರಂಡಿ ನಿರ್ಮಾಣ ಕಾಮಗಾರಿ ಒಟ್ಟು 2,32,446 ರೂಪಾಯಿ. ಶನಿಮಹಾತ್ಮ ದೇವಸ್ಥಾನದಿಂದ ಯಡಿಯಪ್ಪರ ಮನೆಯವರೆಗೆ ಸಿಸಿ ಚರಂಡಿ ನಿರ್ಮಾಣ ಕಾಮಗಾರಿ ಒಟ್ಟು 4,30,344 ರೂಪಾಯಿ. ಓಬ್ನಹಳ್ಳಿ ಗ್ರಾಮದ ಸರ್ಕಾರಿ ರಸ್ತೆ ಬದಿಯಿಂದ ನೀಲಿಕಟ್ಟೆವರೆಗೂ ಇನ್ಲೈಟ್ ಟ್ರೆಂಚ್ ಕಾಮಗಾರಿ ಒಟ್ಟು 48,630 ರೂಪಾಯಿ. ಸೂರ್ಯನಹಳ್ಳಿ ಗ್ರಾಮದ ಸರ್ವೆ ನಂಬರ್ 104ರ ಜಮೀನಿನ ಪಕ್ಕದಲ್ಲಿ ಇನ್ಲೈಟ್ ಟ್ರೆಂಚ್ ಕಾಮಗಾರಿ ಒಟ್ಟು 19,544 ರೂಪಾಯಿ. ತೋವಿನಕೆರೆ ಗ್ರಾಮದ ಶಾಂತಿನಗರದ ಹಬೀಬ್ ರವರ ಮನೆಯಿಂದ ಕುರಿಹಳ್ಳಿ ಕೆರೆಯವರೆಗೆ ಬಾಕ್ಸ್ ಚರಂಡಿ ನಿರ್ಮಾಣ ಕಾಮಗಾರಿ ಒಟ್ಟು 3,00,301 ರೂಪಾಯಿ. ತೋವಿನಕೆರೆ ಗ್ರಾಮದ ಅಡವೀಶಿಯವರ ಮನೆಯಿಂದ ಪುಟ್ಟೀರಣ್ಣವರ ನಿವೇಶನದವರೆಗೆ ಬಾಕ್ಸ್ ಚರಂಡಿ ನಿರ್ಮಾಣ ಕಾಮಗಾರಿ ಒಟ್ಟು 8,376 ರೂಪಾಯಿ. ತೋವಿನಕೆರೆ ಗ್ರಾಮದ ಶಿವಮ್ಮವರ ಮನೆಯಿಂದ ಚಿಕ್ಕ ಹನುಮಣ್ಣವರ ನಿವೇಶನದವರೆಗೆ ಬಾಕ್ಸ್ ಚರಂಡಿ ನಿರ್ಮಾಣ ಕಾಮಗಾರಿ ಒಟ್ಟು 11,168 ರೂಪಾಯಿ. ಬೋರೈನಹಟ್ಟಿ ಗ್ರಾಮದ ಅಶ್ವತ್ಥಮ್ಮರ ಮನೆಯಿಂದ ಜಂಜಾಪುರ ಮನೆಯವರೆಗೆ ಬಾಕ್ಸ್ ಚರಂಡಿ ನಿರ್ಮಾಣ ಕಾಮಗಾರಿ ಒಟ್ಟು 8,376 ರೂಪಾಯಿ. ಬೋರೈನಹಟ್ಟಿ ಗ್ರಾಮದ ರಂಗಮ್ಮವರ ಮನೆಯಿಂದ ಗೀತಾ ಅವರ ಮನೆಯವರೆಗೆ ಬಾಕ್ಸ್ ಚರಂಡಿ ನಿರ್ಮಾಣ ಕಾಮಗಾರಿ ಒಟ್ಟು 6,980 ರೂಪಾಯಿ. ತೋವಿನಕೆರೆ ಗ್ರಾಮದ ಹಳೆ ಪೋಸ್ಟ್ ಆಫೀಸ್ ಹತ್ತಿರದಿಂದ ಅಯಾಜ್ ಸಾಬ್ ಅವರ ಮನೆಯವರೆಗೆ ಬಾಕ್ಸ್ ಚರಂಡಿ ನಿರ್ಮಾಣ ಕಾಮಗಾರಿ ಒಟ್ಟು 15,356 ರೂಪಾಯಿ. ಮುದಿಗೌಡನಹಟ್ಟಿ ಗ್ರಾಮದ ಬಸವರಾಜ್ ಮನೆಯಿಂದ ಮುಖ್ಯ ರಸ್ತೆಯವರೆಗೆ ಬಾಕ್ಸ್ ಚರಂಡಿ ನಿರ್ಮಾಣ ಕಾಮಗಾರಿ ಒಟ್ಟು 6,980 ರೂಪಾಯಿ. ಬಿಸಾನಹಳ್ಳಿ ಚಿಕ್ಕಣ್ಣನ ಮನೆಯಿಂದ ರವಿಚಂದ್ರ ಅವರ ಮನೆಯವರೆಗೆ ಬಾಕ್ಸ್ ಚರಂಡಿ ನಿರ್ಮಾಣ ಕಾಮಗಾರಿ ಒಟ್ಟು 6,980 ರೂಪಾಯಿ. ಬಡಮುದ್ದನಪಾಳ್ಯ ಗ್ರಾಮದ ಭಾಗ್ಯಮ್ಮ ಕೋಂ ಶಿವಣ್ಣವರ ಮನೆ.